ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣೆ ಮಾಡಿ ಹೇಳ್ತೀನಿ ಹುಡುಗ, ನಿನ್ನ ಚಾಳಿ ಸುಮಾರೈತಿ. ಇದೈತಲ್ಲ ನಿಂದ ಬಂಡವಾಳ ಮುಗದೈತಿಲ್ಲ, ನೀ ಭಜನಾ ಯಾಕೆ ಮಾಡತ್ತಿ ಹೇಳ? ರೊಕ್ಕದ ಆಸೆಗ್ ಮಾಡಾಕತ್ತಿ. ಸುಮ್ಕ ಮುಗದ್ರ ಮನಿ ಹಿಡಿದು ಮನ್ಯಾಗ ಕುಂದಿರ್ಬೇಕ. ಸುಮ್ಮನ ಪೇಮೆಂಟ್ ಇನ್ ಲೆಕ್ಕಕ್ಕೆ ಬಂದ ಭಜನಾ ಮಾಡ್ದಂಗಲ್ಲೋ ಮಾಸ್ತರ. ಈ ಸವಾಲ ಭಜನಾದಾಗ ಯಾವತ್ತು ಹೆಸರು ಮಾಡವಿ, ಅಂದಿನಿಂದ ಇಂದಿನವರೆಗೂ ಹೆಸರು ಕಳ್ಕೊಂಡಿಲ್ಲ ಕನಕುರಾಮ. ಏನು ತಿಂಡೈತಿ ಹಾಡ, ಹಾಡ್ಲಿಲ್ಲ ಅಂದ್ರೆ ಒಪ್ಪರಿ ಮೀಸಿ ಬೋಳ್ಸ್ಕೊಂಡು ಹೋಗ್ತೇನೆ. ಅಷ್ಟ ಹಗರ್ ತಿಳ್ಕೊಬೇಡ. ರಾಯಣ್ಣ, ನಮ್ಮ ರಾಯಣ್ಣ ಅಜ್ಜ ಅವ್ರದಾರಲ್ಲ, ಹಂಗ ಬಿಟ್ಟೇನ್ ಮೀಸಿ. ಆದ್ರ ದೈವದ ಮುಂದೆ ದೊಡ್ಡವಾಗಬಾರ್ದು ತಿರುವಿ, ಅದಕ್ಕೆ ತೆಳಗಿಳಿಸ್ಕೊಂಡು ಕುಂತೇನೆ. ದೈವದ ಮುಂದೆ ಹೆಂಗಿರ್ಬೇಕಾದ ನಿನಗ ಮೊದಲ ತಿಳಿದಿಲ್ಲ. ಅವರ ಸಾಕಿ ಸಲುವ್ಯಾರ ನಮ್ಮನ, ನಮ್ಮನ್ನ ಅಷ್ಟ ಅಲ್ಲ ನಮ್ಮ ಮನೆತನನು ಅವರ ನಡೆಸ್ಯಾರ ಅನ್ನೋದು ಮರಿಬ್ಯಾಡೋ ಮಾಸ್ತರ. ಒಂದು ಚಲೋ ಅಂಗಿ ಒಂದು ಚಲೋ ಪ್ಯಾಂಟ್ ಹಾಕೊಂಡ ನೀಟಾಗಿ ಬುಡಕ್ಕ ಗಾಡಿ ಇಟ್ಕೊಂಡು ಅಡ್ಡಾಡ್ತೀವಲ್ಲ ನಾವ್. ಇಲ್ಲಿ ಬಂದು ಭಜನಾ ಮಾಡಬಹುದು, ಮನೆಗೆ ಹತ್ತತ್ತು ರೂಪಾಯಿದಂಗ ಪಟ್ಟಿ ಹಾಕಿ ನಮಗ್ ಕೊಟ್ಟು ಕಳಿಸ್ತಾರ ಅವ್ರು. ಅವ್ರು ಕೊಟ್ಟ ದುಡ್ಡಿನಿಂದ ಇವತ್ತು ನಾವು ಬಹಳ ಆರಾಮದೇವಿ. ಅವರಿಂದ ನಾವು ಅವ್ರ ಮುಂದೆ ಸ್ವಚ್ಛಿನಿಂದ ಮೆರಿಬಾರ್ದು ಅನ್ನೋ ಒಂದ ಉದ್ದೇಶಕ್ಕನ ವೇದಿಕೆಯೊಳಗೆ ಕುಂತ ಅಂದ್ರೆ ಮೀಸಿ ತೆಳಗಿರ್ತಾವ ನಾವು. ನೀ ಮ್ಯಾಲ ಮಾಡ, ಮ್ಯಾಲ ಹೋಗೋದ್ ದೌಡ ಏನ ಅವ ಹೇಳ್ತಾನ, ಏ ಬಂದ ಬಂದ ನಡಕ್ ಬಂದ ಅಂತ. ಕೃಷ್ಣ ನಡಕ್ ಬಂದ, ನೀ ಎಲ್ಲಿ ಬಂದಿ? ಮೈಲ್ಯಾರ ನಡಕ ಬಂದ, ನೀ ಎಲ್ಲಿ ಬಂದಿ? ನೀ ಬುಡಕ್ ಬಂದ. ಹಿಂಗೆಲ್ಲ ಏನೇನು ಮಾತಾಡಿದ್ಯೋ ನನ್ನ ಚಿಕ್ಕ ಮರಳಿ ಹಳ್ಳಿಯ ಕೂಸ ಕಂದ ಅಂತ. ಕುಣಿಬ್ಯಾಡ ಕುಣಿಬ್ಯಾಡ ಏ ಕೂಸ, ಈ ಭಜನಾ ರಂಗದೊಳಗ ಇನ್ನು ಆರಿಲ್ಲ ನಿನ್ನ ನೆತ್ತಿ ಮ್ಯಾಲಿನ ಮಾಸ.
ಈ ವಿದ್ಯೆದೊಳಗ ನೀ ಬೇಕಾದಷ್ಟು ಜಿಗದಾಡಿದ್ರು ನನ್ನ ಮುಂದೆ ಹಾಲು ಕುಡಿಯುವಂತ ಕೂಸ. ಬಾಳ ಜಿಗದಾಡಿದೆ ಅಂದ್ರ ನಮ್ಮ ಸಚ್ಚ ಬಂದು ಬಿಟ್ಟು ಬಿಡ್ತಾನ ನಿನ್ನ ಬಾಯಾಗ ಒಂದು. ನಾ ಏನಂದೆ ನಮ್ರ, ನಾ ಏನಂದಿಲ್ಲ. ಏನ ಹಾಡಾಕತ್ತಂದ್ರ ಜಳ ಜಳ ಎರಡ್ ಪಾಳ್ಯಕಂದ್ರ ಒಬ್ರು ಇರ್ಲಿಲ್ಲ. ನಡಿ. ಏ ರಗಡ ಚಂದ ಭಜನೆ ಮಾಡಾಕತ್ತಿ ಮತ್ತೆ ಇತ್ತಿತ್ಲಾಗ ಸಾಕಾದ್ರ ಬಿಟ್ಟು ಬಿಡ. ಭಜನೆ ಸಾಕಾದ್ರ ಸುಮ್ಮಕ ಪೆಟ್ಟಿಗೆ ಬಾತಿ ಹಾಕೊಂಡ ಮನ್ಯಾಗ ಉಳಿದು ಬಿಡ. ಯಾಕ ಸುಮ್ಮನ ಡೋಂಗಿ ಭಜನೆ ಮಾಡ್ಕೊಂತ ಅಡ್ಡಾಡಕತ್ತೀಯ ಮಾಸ್ತರ? ಏ ಬಾಟ್ಲಿ ಕೊಡತ್ತ ನೋಡ್ಲಿ, ಖಾಲಿ ಇಸ್ಕೊಂಡ್ ಸಚ್ಚ ತುಂಬಿಸ್ಕೊಡ್ಲಿ ಅವಂಗ. ಏ ಕೊಡ, ಖಾಲಿದ್ ಕೊಡ, ತುಂಬಿಸ್ಕೊಡ್ತಾನ ನಿಂಗೆ. ಈಗ ಚಾಲ್ ಕೇಳ, ಹಾಡ್ ಕೇಳ ನೋಡಿ. ಇಬ್ಬರು ಹೆಂಡ್ರನ್ನ ಮದುವೆ ಆದ ಪಾಂಡುರಾಜ ಶತಶೃಂಗ ಅಡವಿ ಒಳಗ್ ಹೋಗಿ ಉಳ್ದ. ಅಲ್ಲಿ ಏನಾತ ನೋಡು, ಬಾಳ ಬಾಳ ತೋರಿಸ್ಕೊಟ್ಟಿ ನೀನು. ಏನಂತಾನವ, ಏ ನೀವು ಗಂಡಸರು ನೂರ್ ಮಂದಿ ನಿಮ್ ತಂಗಿ ಹಿಡ್ಕೊಂಡಂತ. ಹಿಡ್ಕೆ ಆಕೇನ್ ಕೌರವ್ರ ತಂಗಿ ಹಿಡ್ಕೆ ಏನ್ರ ಮಾಡ್ಕೋ, ಆಕೇನ್ ಹಿಡ್ಕೊಂಡ ನೂರ ಒಂದ್ ಮಂದಿ ಅಂತ ಏನ ಮಾಡ್ತಿದ್ಯೋ ಅಡ್ಡಿಲ್ಲ. ಇವ್ರ ಐದ್ ಮಂದಿ ಪಾಂಡವ್ರ ಅಂತ ಇವ್ರನ್ನ ಸೀಗಿ ಹುಣ್ಣಿಮ್ಯಾಗ ಪೂಜೆ ಮಾಡ್ತಾರ. ನಾವು ನಿಮ್ಮ ಊರು ಅಂತ, ಮತ್ ನಾನು ನಿಮ್ಮ ಅವನ ನಾನೇನ್ ಹೊರಗ್ನವನ್ ಮಾಡಿನ? ಎಲ್ಲದಕ್ಕೂ ದಾರಿ ಇರ್ತೈತಿ, ಬಾಳ ಅತಿಯಾಗಿ ಮಾತಾಡಬಾರ್ದು. ನಮ್ಮ ಊರಾನ ಬಂಗಾರ ಗಿಂಡಿ ನನ್ನ ಕೂಡ ಯಾಕ ಶಟ್ಗೊಂಡಿ, ನನ್ನ ಗೆಳೆಯನ ಲಗ್ನದಾಗ ತಿನಿಸಿದ್ದಿ ಬುಂದೆದ ಉಂಡಿ, ಮರಿಗೆ ನಿಂತ ಹೇಳಿದವರು ಹೇಳರ ಮನಿಯಾಗ ಚಾಡಿ. ನೆಕ್ಸ್ಟ್ ಬರ್ತೈತಿ ಕೇಳ್ಕೊಂತೀರಂಗ ಯೂಟ್ಯೂಬ್ನ್ಯಾಗ. ಅದನ್ನ ನೀವ್ ಏನ್ ಹೇಳಿದ್ರು ನಾ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನ ಬೆನ್ನ ಹತ್ತಿದ್ದ ಅಭಿಮಾನಿಗಳ ಬೆನ್ನ ಹತ್ತೀನಿ. ಅವ್ರು ನನ್ನ ಒಬ್ಬನರ ಕರೆಸ್ಲಿ, ನನ್ನ ಟಿಮ್ಮರ ಕರೆಸ್ಲಿ, ನನಗ ಅವ್ರ ಆಶೀರ್ವಾದ ಬೇಕಂತ ಹೊಂಟೇನ್. ರೊಕ್ಕದ ಆಸೆಗೆ ಯಾವ ಊರಿಗೆ ಹೊಂಟಿಲ್ಲ. ನೀ ಕೇಳ್ಕೊಂಡ ಕೇಳಬಹುದು ಫೋನ ಚಚ್ಚೆ ಆ ಟೀಮ್ನವ್ರನ್ನ. ಇಲ್ಲೇ ಬಂದಾರ ವಿಡಿಯೋ ಮಾಡಾಕ, ಬಿಜಾಪುರದಿಂದ ಬಂದಾರ, ಕೇಳವ್ರು ಇಲ್ಲೇ ಬಂದಾರ ಕೇಳ. ಬಿಜಾಪುರ ನಮ್ ಕಡೆ ಆ ಕಡೆ ಹೋದ್ರ ಅಲ್ಲಿ ಅವರ ವಿಡಿಯೋ ಮಾಡಾರ, ಅವ್ರನ್ನ ಕೇಳಿ ನೋಡ್ಬೇಕಾರ. ಇಬ್ಬರ ಹೆಂಡರನ ಮದವಿನಿ ನಾದಿ, ನೆಕ್ಸ್ಟ್ ಅಂಬೇಡ್ಕರ್ ಹಾಡು ಹಾಡ್ತಾನೆ ನಾ, ಎರಡನೇ ಪಡೆದ ಹಾಡ. ಕರಕೊಂಡಾಡವಿಗೆ ನೀ ಹಾದಿ, ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ. ಅವರಿಬ್ಬರನ ಬಿಟ್ಟರ ಇದಕ್ಕ ಹತ್ತಂಗಿಲ್ಲ ನಿದ್ದಿ. ಅಂಬೇಡ್ಕರ್ ಒಂದ್ ಹಾಡು ಹಾಡಂತ ಯಾರು ಕೊಟ್ಟಾರ? ಈ ಪದ ಮುಗಿತಂದ್ರ ನೆಕ್ಸ್ಟ್ ಅದನ್ನ ಹಾಡೋಣ. ಇಬ್ಬರ ಹೆಂಡರನ ಮದವಿ ನಿನಾದಿ, ಕರಕೊಂಡಾಡವಿಗೆ ನೀ ಹಾದಿ, ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ. ಅವರಿಬ್ಬರನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿದ್ದಿ. ಹೌದಾ? ಗರಗದಾಗ ಭಜನಿ ಮಾಡ್ದಂಗ ಮಾಡವಲ್ಲಂತ ಅಲ್ಲಿ ದೈವಾನ ಸಾಕ್ಷಿ ಐತಿ, ಯಾರು ಹೆಂಗ ಮಾಡತ್ತಾರ ಅನ್ನೋದು. ಇವಂದ್ ಮೈಕ್ ಕೊಡ್ಬೇಕ್ರಿ. ಶತಶೃಂಗ ಅಡವಿಗೆ ಕರ್ಕೊಂಡ ನೀ ಹಾದಿ, ನಿನ್ನ ಹೆಂಡರ ಗುಡಿಸಲದಾಗ ನೀನು ಬಿಟ್ಟಿದ್ದಿ. ಏ ಶತಶೃಂಗ ಅಡವಿಗೆ ಕರ್ಕೊಂಡ ನೀ ಹಾದಿ, ನಿನ್ನ ಹೆಂಡರ ಗುಡಿಸಲದಾಗ ನೀನು ಬಿಟ್ಟಿದ್ದಿ. ಬ್ಯಾಟಿಗೆ ಹಾದಿ ಜಿಂಕಿ ನೋಡಿದಿ, ಬಿಲ್ಲು ಹಿಡದಿ ಬಾಣ ಹೂಡಿದಿ. ಅಲ್ಲಿ ಕಿಂದಮ ಋಷಿ ತನ್ನ ಹೆಂಡತಿ ಜೊತೆ ಜಿಂಕೆ ರೂಪದೊಳಗ ಸಂಭೋಗ ಮಾಡ್ತಿರ್ತಾನೆ. ಯಾಕಂದ್ರೆ ಮಾನವರಿಗೆ ಸಂಭೋಗ ಹಗಲಿ ನಿಷೇಧ, ಅದಕ್ಕ ಜಿಂಕೆ ರೂಪದೊಳಗ ಮಾಡ್ತಿರ್ತಾನ. ಇವು ಎಷ್ಟು ಶಾಣೆ ಇರ್ಬೇಕು ನೋಡಿ. ಇವು ರಾಜ, ಇವ ರಾಜ ನೀತಿ ಬಲ್ಲವ. ರಾಜ ನೀತಿ ಒಳಗ ಏನೈತೆ ಅಂದ್ರ ನೀರು ಕುಡಿಯುವಂತ ಪ್ರಾಣಿಗೆ ಬಾಣ ಹೊಡೆಯಂಗಿಲ್ಲ, ಸಂಭೋಗ ಮಾಡುವಂತ ಪ್ರಾಣಿಗೆ ಬಾಣ ಹೊಡೆಯಂಗಿಲ್ಲ, ಡೆಲಿವರಿ ಆಗುವಂತ ಪ್ರಾಣಿಗೆ ಬಾಣ ಹೊಡೆಯಂಗಿಲ್ಲ. ಗೊತ್ತಿದ್ರು ಯಾಕೆ ಹೊಡೆದೆ ಮುತ್ಯ? ಸಂಭೋಗ ಅಂದ್ರ ಆ ಮೈಲಾರಿ ಕರ್ಕೊಂಡು ಹಿಂದೆ ಹೋಗಿ ಅಲ್ಲಿ ತೋರಿಸ್ತಾನ, ಸಂಭೋಗ ಮಾಡಿ ತೋರಿಸ್ತಾನ. ಒಟ್ಟು ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ, ಅವರಿಬ್ಬರನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿದ್ದೆ. ಹೇ ಭೋಗ ಮಾಡೋ ಚಿಗರಿ ನೋಡಿ ಬಾಣ ನೀ ಹೊಡೆದಿ, ನಿಜ ರೂಪ ತಾಳಿದ ಕಿಂದಮ್ಮನ ಶಾಪಕ ಗುರಿಯಾದಿ.
ಭೋಗ ಮಾಡೋ ಚಿಗರಿ ನೋಡಿ ಬಾಣ ನೀ ಹೊಡೆದಿ, ನಿಜ ರೂಪ ತಾಳಿದ ಕಿಂದಮನ ಶಾಪಕ ಗುರಿಯಾದಿ. ತಪ್ಪ ತಂದಿ ಕಾಲಿಗೆ ಬಿದ್ದಿ ಕಿಂದಮನ ಬೇಡಿದಿ ಶರಣಾಗತನಾದಿ. ನೋಡ, ಬಾಣದ ಪೆಟ್ಟ ಬಿದ್ದುಗಳಿಗೆ ಕಿಂದಮ ಮಾನವ ರೂಪವನ್ನು ತಾಳಿದ. ಅವಾಗ ಏನ್ ಹೇಳ್ತಾನ ಪಾಂಡುಗ, ನನ್ನ ಹೆಂಡತಿ ಜೊತೆ ನಾ ಸಂಭೋಗ ಮಾಡುವಾಗ ನಮ್ಮ ಸಾವಿಗೆ ನೀ ಕಾರಣಾದಿ ಬಾಣ ಹೊಡೆದ, ನೀ ಯಾವ್ದರ ಹೆಣ್ಣಿನ ಮುಟ್ಟಿದ್ರೆ ನಿನಗ ಮರಣ ಬರ್ಲಿ ಅಂತ ಶಾಪ ಕೊಟ್ಟ. ಬರ್ರಿ ಬರ್ರಿ, ಕ್ವಶನ್ ನಂಬರ್ ಬರೀ. ಕ್ಲೋಸ್ ಅನ್ನ ಓಪನ್? ಯಾರ ಮಾಡಿದ್ ಸಾಯ್ತಾನ ಗಜಮಾ. ಅದಕ್ಕಿಂತ ಮೊದಲು ಮಾಡ್ಯಾನ, ಕೆಲಸ ಆಗಿಲ್ಲ. ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ, ಅವರಿಬ್ಬರನ್ನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿದ್ದೆ. ನೋಡು, ಶಾಪ ಪಡ್ಕೊಂಡಿ ಹೆಂಡ್ರನ್ನ ಮುಟ್ಟಿದ್ರ ಮರಣ ಐತಿ, ಮುಟ್ಲಿಲ್ಲ ಅಂದ್ರ ಮಕ್ಕಳಾಗಂಗಿಲ್ಲ, ಮಕ್ಕಳಾಗ್ಲಿಲ್ಲ ಅಂದ್ರ ಸ್ವರ್ಗದಾಗ ಜಗ ಇಲ್ಲ. ಮತ್ತೇನ್ ಮಾಡ್ತಿದಿ? ಮುಂದಿನ ಪಾಳೆ ಕೇಳ್ತೇನೆ, ಏನ್ ಮಾಡ್ತಿ, ಹೆಂಗ ಮಕ್ಕಳನ್ನ ಮಾಡ್ತಿ, ಯಾರಿಂದ ಮಕ್ಕಳನ್ನ ಪಡ್ಕೊಂತಿ ನಿನ್ನ ಮನೆತನಕ ಅಂತೇಳಿ. ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ, ಅವರಿಬ್ಬರನ್ನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿದ್ದೆ. ನಿನ್ನ ಹೆಂಡರ ಮುಟ್ಟಿದ್ರ ಅಂದ ಸತ್ತ ಹೊಕ್ಕಿದಿ, ಕಿಂದಮ್ಮನ ಶಾಪ ಪಡ್ಕೊಂಡ ಮರಳಿ ಮನೆಗೆ ನೀ ಬಂದಿ. ಏ ನಿನ್ನ ಹೆಂಡರ ಮುಟ್ಟಿದ್ರ ಅಂದ ಸತ್ತ ಹೊಕ್ಕಿದಿ, ಕಿಂದಮ್ಮನ ಶಾಪ ಪಡ್ಕೊಂಡ ಮರಳಿ ಮನೆಗೆ ನೀ ಬಂದಿ. ಹೆಂಡರಿಗೆ ಸುದ್ದಿ ನೀ ಹಚ್ಚಿದಿ, ಹೆಂಡರ ಬಾಳಕ ನೀರ್ ಹನಿಸಿದಿ. ಧಾರವಾಡ ಜಿಲ್ಲಾ ಲೋಕುರ ಗ್ರಾಮಕ್ಕ ತಮ್ಮ ನೀನು ಬಂದಿ, ಮೂರ ಮುಖದಮ್ಮನ ಪಾದಕ ಬಿದ್ದ ಬೇಡಿದೆ.